ಸಂಕಷ್ಟ ನಿವಾರಕನಿಗೆ ಭಕ್ತಿಯ ಪೂಜೆ, ನೈವೇದ್ಯ, ಮೊಳಗಿದ ಗಂಟೆಗಳ ನಿನಾದ, ತ್ರಿಕಾಲ ಪೂಜೆ, ಭಕ್ತಿಗೀತೆಗಳ ಗಾಯನ, ಕಳೆಗಟ್ಟಿದ ದೀಪಾಲಂಕಾರ, ಮುಗಿಲು ಮುಟ್ಟಿದ ಮಕ್ಕಳ ಸಂಭ್ರಮ, ಗಜಮುಖನ ಆರಾಧನೆಗೆ ಸಾಕ್ಷಿಯಾಗಿದ್ದು ಕೊಡಗಿನ ಕುಶಾಲನಗರ. ಇಲ್ಲಿನ ಕರಿಯಪ್ಪ ಬಡಾವಣೆಯ ನಿವಾಸಿಗಳ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿರುವ ಇಪ್ಪತ್ತೇಳನೇ ವರ್ಷದ ಗಣಪತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮದ ಅಂಗವಾಗಿ ದಿನಂಪ್ರತಿ ವಿವಿಧ ಸ್ಪರ್ಧೆ, ನೃತ್ಯ, ಅನ್ನಸಂತರ್ಪಣೆ ನಡೆದವು. ಎಂಟನೇ ದಿನವಾದ ಶನಿವಾರ ಟ್ರಸ್ಟ್ನ ವತಿಯಿಂದ ನಡೆದ ರಂಗೋಲಿ ಸ್ಪರ್ಧೆಯಲ್ಲಿ ಮಹಿಳೆಯರು ಪಾಲ್ಗೊಂಡರು. ಮಹಿಳೆಯರು ಮತ್ತು ವಿದ್ಯಾರ್ಥಿಗಳು ಚಿತ್ತಾಕರ್ಷಕ ರಂಗೋಲಿ ಬಿಡಿಸಿದರು. ಬಣ್ಣ ಬಣ್ಣದ ರಂಗೋಲಿಗಳು ನೋಡುಗರ ಗಮನ ಸೆಳೆದವು. ರಂಗೋಲಿ ಹಾಗೂ ಮಕ್ಕಳ ಚಿತ್ರಕಲಾ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಿ ಅಭಿನಂದಿಸಲಾಯಿತು. ನಂತರ ಮಾತನಾಡಿದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ಗಣೇಶ ಹಬ್ಬದ ಮಹತ್ವವನ್ನು ಸಾರಿದ್ರು. ಉತ್ಸವಗಳನ್ನು ಸೌಹಾರ್ದಯುತವಾಗಿ ನಡೆಸುವುದು ಸಮಾಜದ ಒಳಿತಿಗಾಗಿ. ಈ ನಿಟ್ಟಿನಲ್ಲಿ ಇಲ್ಲಿನ ನಿವಾಸಿಗಳು ಶಾಂತಿಯುತವಾಗಿ ಗಣೇಶೋತ್ಸವ ನಡೆಸುತ್ತಿರುವುದು ಉತ್ತಮ ಬೆಳವಣಿಗೆ ಎಂದರು. ಸಾಂಪ್ರದಾಯಿಕ ಸಾಂಸ್ಕೃತಿಕ ಆಚರಣೆಗಳನ್ನು ಶ್ರದ್ಧೆಯಿಂದ ಪಾಲಿಸುತ್ತಿರುವುದನ್ನು ಕಂಡು ಅಭಿನಂದಿಸಿದರು.
ಟ್ರಸ್ಟ್ನ ವತಿಯಿಂದ ಒಂದು ದಶಕಗಳಕ್ಕಿಂತ ಹೆಚ್ಚು ಕಾಲ ಇಡೀ ಬಡಾವಣೆಯ ನಿವಾಸಿಗಳು ಬೇರೆ ಬೇರೆ ಮನೆಯವರು, ಒಂದೇ ಮನೆಯವರ ರೀತಿ, ಒಂದೇ ಕುಟುಂಬದ ರೀತಿಯಲ್ಲಿ ಏಕ ವ್ಯಕ್ತಿಯಂತೆ ಇಲ್ಲಿ ಇಲ್ಲಿ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಿರೋದು ಮಾದರಿಯಾದ ಮತ್ತು ಬೇರೆ ಯಾರಿಗಾದರೂ ಕೂಡ ಪ್ರೇರಣೆ ಕೊಡುವಂಥ ಸಂಗತಿ.
ಹಲೋ, ಇಲ್ಲಿ ಫಂಕ್ಷನಲ್ಲಿ ಇದ್ದಾರೆ, ಒಂದು ಐದು ಐದು ನಿಮಿಷ.
ಅನೇಕ ವೈವಿಧ್ಯಮಯ ಚಟುವಟಿಕೆಗಳನ್ನು ತಾವೇ ಸ್ವಯಂ ಇಲ್ಲಿ ಆಚರಣೆಗೆ ತಂದು ಉಲ್ಲಾಸ, ಸಂಭ್ರಮ ಮತ್ತು ಒಂದಷ್ಟು ಸಂಪೂರ್ಣವಾಗಿ ಒಂದು ಚೇತೋಹಾರಿ ವಾತಾವರಣವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಉಲ್ಲಾಸ, ಸಂಭ್ರಮ ಎಲ್ಲವೂ ಮನೆ ಮಾಡಿಕೊಂಡಿದೆ. ಇಲ್ಲಿ ಇಲ್ಲಿ ನಲಿಯುವ ವಾತಾವರಣನ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು, ವೃದ್ಧರು, ಎಲ್ಲ ಮಹಿಳೆಯರು, ಪುರುಷರು ಎಲ್ಲರೂ ಸೇರಿ ಕೌಟುಂಬಿಕ ವಾತಾವರಣದ ಒಂದು ಲಕ್ಷಣಕ್ಕೆ ಪೂರಕವಾಗಿ ಅನೇಕ ಚಟುವಟಿಕೆಗಳನ್ನು, ಅನೇಕ ಸ್ಪರ್ಧೆಗಳನ್ನು ತಮ್ಮ ತಮ್ಮ ನಡುವೆ ಆರೋಗ್ಯಪೂರ್ಣವಾಗಿ ಏರ್ಪಡಿಸ್ಕೊಂಡಿದ್ದಾರೆ. ಇವತ್ತು ತಾವು ಕಾಣ್ತಾ ಇರ್ಬೋದು ರಂಗೋಲಿ ಸ್ಪರ್ಧೆ, ಮಕ್ಕಳ ಡ್ರಾಯಿಂಗ್ ಸ್ಪರ್ಧೆ ಮತ್ತು ಕಣ್ಣು ಮುಚ್ಚಿ ಮಡಕೆ ಹೊಡೆಯೋ ಸ್ಪರ್ಧೆ.
ಮಡಿಕೆ.
ಇದು ಇವತ್ತಿನ ಕಾರ್ಯಕ್ರಮದ ಆಚರಣೆ ಆಗಿದೆ. ಸಂಜೆ ಒಂದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ. ಪ್ರತಿ ಮನೆಯಿಂದ ಒಂದಷ್ಟು ತಂಡಗಳನ್ನಾಗಿ ಮಾಡಿಕೊಂಡು ರುಚಿಕರವಾದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ತಾರೆ. ಸೊ ಮೆನುವನ್ನು ಇದು ಮಾಡಿದ್ದಾರೆ. ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಆಗ್ತಾ ಇದೆ. ಎಲ್ಲವೂ ಕೂಡ ಯಾವುದೇ ಗೊಂದಲಗಳಾಗದಿದ್ದಾಗೆ, ಲೋಪದೋಷಗಳಾಗದಿದ್ದಾಗೆ ಪರಸ್ಪರ ಐಕ್ಯತೆಯಿಂದ, ಪ್ರೀತಿ ವಿಶ್ವಾಸದಿಂದ, ಅನ್ಯೋನ್ಯತೆಯಿಂದ ಒಂದು ಅತ್ಯುತ್ತಮವಾದ ಯಾವುದೇ ಬಡಾವಣೆಗಳು ಕೂಡ ಈಗ ಇರಬೇಕು ಅಂತೇಳಿ ಆಸೆ ಪಡುವ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಎಲ್ಲರಿಗೂ ಸ್ಫೂರ್ತಿ ಕೊಡಲಿ, ಬೇರೆ ಬೇರೆ ಬಡಾವಣೆಗಳು ಕೂಡ ಈ ಥರ ಕಾರ್ಯಕ್ರಮ ಆಚರಿಸುವಂತಾಗಲಿ. ನಿಮ್ಮ ಟಿ ವಿಯ ಮೂಲಕ ಈ ಕಾರ್ಯಕ್ರಮ ಅದನ್ನು ನೋಡಿ ಎಲ್ಲ ಬಡಾವಣೆಗಳವರು ಕೂಡ ಜಾತಿ, ಮತ, ಪಂಥ, ಪ್ರಾಂತ್ಯ ಎಲ್ಲೆಲ್ಲೋ ಭಾಗದಿಂದ ಬಂದು ಇಲ್ಲಿ ನೆಲ ಒಂದು ಕಡೆ ನೆಲೆಸಿರ್ತೀವಿ, ಅಲ್ಲೊಂದು ಬಾಂಧವ್ಯ ಬೆಳೀಲಿ ಅಂತೇಳಿ.
ಈ ಸಂದರ್ಭ ಕರಿಯಪ್ಪ ಬಡಾವಣೆ ನಿವಾಸಿಗಳ ಟ್ರಸ್ಟ್ ಅಧ್ಯಕ್ಷ ಹನುಮರಾಜು, ಉಪಾಧ್ಯಕ್ಷ ಎಂಕೆ ದಿನೇಶ್, ಟ್ರಸ್ಟಿಗಳಾದ ಮಂಜುನಾಥ್, ರವೀಂದ್ರ, ರಜನಿ, ಶಾರದಾ, ಕುಮಾರಸ್ವಾಮಿ, ರಮೇಶ್ ಮತ್ತಿತರರು ಹಾಜರಿದ್ದರು.